ಸಾರು ಚೆನ್ನಾಗಿತ್ತೆ ತಿಪ್ಪಣ್ಣಯ್ಯ.
ಕಣಮ್ ಗಗನ, ಭಾಳ ಚೆನ್ನಾಗಿತ್ತು ಬಿಡು. ಮೈಕುಳಿ ಕಳುಳಿ ಕೋಳಿ ಸಾರಿದ್ದಂಗಿತ್ತು. ಎಂತ ಚೆನ್ನಾಗಿತ್ತು ಅಂತಲಿ ಹೊಟ್ಟೆ ತುಂಬ ಉಂಡೆ ಕಣಮ್ಮ. ಹೆಂಗನ ನೀವು 2 ದಿನ 2-3 ದಿನ ನೀವು ನಮ್ಮ ಮನೆಯಾಗ ಇರೋದಕ್ಕೆ ನನಗೆ ಯೋಟನ ಹೊಟ್ಟೆ ತುಂಬ ಉಂಬಕ್ಕೆ ಇಕ್ತೀಯ. ಮುದ್ದೆ ಮಾಡಿ ಇಕ್ತೀಯ. ಒಂದು ಚೆಂಡು ಮುದ್ದೆ ಮಾಡಿ ಇಕ್ಕಿರ್ ಸಾಕು ಕಣಮ್ಮ. ನನಗೆ ನಾನೇ ಮಾಡ್ಕೊಂಡು ಉಣ್ತಿದ್ನಲ್ಲ, ಉಂಬಕ್ಕೆ ಸರ್ ಗೊತ್ತಿರಲಿಲ್ಲ. ಗಂಡಸರು ಹೆಂಗೆ ಮಾಡಿರೋನು ಹೆಂಗಸ್ರು ಸಾರು ಮಾಡ್ದಂಗೆ ಆಗಲ್ಲ ಕಣಮ್ಮ.
ಹ್ಞೂ, ಮಾಡ್ಕೊಂಡು ಉಂಬಕ್ಕಾಗಲ್ಲ ಹೇಳು. ನಮಗೆ ಒಂದೊಂದು ದಿನ ಬೇಜಾರಾಗುತ್ತೆ, ಹೋಗತ್ತೆ, ಯಾರು ಮಾಡ್ತಾರೆ ಮಂಗಾಗುತ್ತೆ ಅಂತಂದ್ರೆ ಪಾಪ ನೀನೇ ಮಾಡ್ಕೊಂಡು ಉಣ್ಬೇಕಂದ್ರೆ ಹೆಂಗಾಗುತ್ತೆ ತಿಪ್ಪಣ್ಣಯ್ಯ ಪಾಪ. ನನಗೆ ಅಂದಂಗಾಗೋದು. ಒಟ್ಟು ತುಂಬ ಉಣ್ಣು, ಮಾಡಿಕ್ತೀನಿ ಪಡ್ದಿ ನಾನು.
ನಾಳೆಗೆ ಕೋಳಿ ಕಟ್ ಮಾಡಿಸಿ ಬರ್ತೀನಿ. ಕೋಳಿ ಸಾರು ಮಾಡಮ್ಮ. ಕೋಳಿ ಕಟ್ ಮಾಡಿಸ್ಕೊಂಬಂದ್ರೆ ಎಲ್ಲರೂ ಉಣ್ಬೋದು. ನಾಳೆಗೆ ಮಾಡಂಗೆ.
ಸರಿ ಆಯ್ತು ಹೇಳು. ಮಾಡೋಣ. ಅಪ್ಪಗೆ ಹೇಳು, ಅದೆಲ್ಲ ಏನಂಬುತ್ತೆ. ಅಪ್ಪಂಗೆ ಕೇಳು, ತುಂಬ ಮಾಡೋಣ. ಮಾಡ್ತೀನಿ ನಾನೇನಿಲ್ಲ, ಬರುತ್ತೆ ಕೋಳಿ ಸಾರು ಮಾಡಕ್ಕೂ. ಏನಪ್ಪ ತಿಪ್ಪಣ್ಣ, ಯಾತ ಮಾತಾಡ್ತೀರಾ?
ಏನಿಲ್ಲ ಗಗನ್, ಮಳ್ಕುಳಿ ಕಳ್ಳುಳಿ ಮುದ್ದೆ ಮಾಡಿತ್ತೀವತ್ತಿ ಅಂತ ಚೆನ್ನಾಗಿತ್ತು ನಾಗಕ್ಕ ಹೆಂಗೇನೆ. ಬೋಲ್ ಚೆನ್ನಾಗಿತ್ತು ಬಿಡು. ಅದಕ್ಕೆ ಮಾಡಿ ತುಂಬ ಉಂಡೆ. ಮುದ್ದೆ ಮಾಡಿಕ್ಕತ್ಗೆ ಗಗನ್ ಹೆಂಗೆ 2 ದಿನ ಮನೆಯಾಗ ಬಂದಿರೋದಕ್ಕೆ ನಮ್ಗೆ ಹಂಗೆ ಯೋಟ ವಾಸಿ ಯಾಕ. ಬಸಣ್ಣಗೂ ನನಗೂ ಮುದ್ದೆ ಮಾಡಿ ಕೂತಾಳೆ ಹೆಣ್ಣ. ಹೆಂಗ ಇಂಥ ಹೆಣ್ಮಕ್ಳಿದ್ರೆ ನೋಡೋಕ್ಕೆ ವಾಸಿ ಎಂಬ. ಅಲ್ಲ, ಗಂಡು ಮಕ್ಳು ತಂಡು ಏನು ಮಾಡ್ತೀಯ ನೋಡಿ. ಇವತ್ತು ಹೆಣ್ಣು ಹುಡುಗಿ ಆಗಿರೋದು ಗಗನ ಎಂಥ ಚೆನ್ನಾಗಿ ಮುದ್ದೆ ಮಾಡಿ ಕೂತಿ. ಅದಕ್ಕೆ ಮತ್ತೆ ಹೆಣ್ಣು ಮಕ್ಕಳು ಇರಬೇಕು ಅಂಬೋದು. ಎಂಥ ಚೆನ್ನಾಗಿ ಮಾಡಿ ಕೂತಿ, ಚೆನ್ನಾಗಿತ್ತು ಸಾರು.
ಅಯ್ಯೋ, ಅವಳು ಹುರ್ಕೊಂತಾಳಪ್ಪ ನಿನ್ನೆ ಹೆಂಡ್ತಿ ಅಂಜಲಿ. ಆಲೆ ಗಗನ ಕೊಟ್ಟೆ ಜಗಳಕ್ಕೆ ಬಂದಿದ್ದು, ನೀನು ಯಾಕೆ ಇದೆಯಾ ನಮ್ಮ ಮನೆಯಾಗೆ, ನಡಿ ಹಸಿಕೆ ಅಂತೇಳಿ ಗುದ್ದಾಡಕ್ಕೆ ಬಂದಿದ್ದು, ನೀನು ಇರಲಿಲ್ಲವು.
ನಾನು ಅದನ್ನೇ ಹೇಳಿದ್ನಿ. ಏನಿಲ್ಲ, ಅವಳು ಏನಾರ ಬಂದಿಲ್ಲ ಮಾತಾಡೋಳೆ ಅಂದರೆ ಯಾಕನ್ ಖಾರದ ಪುಡಿ ಗಿಡದ ಪುಡಿ ತಾಂಡು ಖಾರದ ಪುಡಿ ಉಪ್ಪು ಬೆರಗಿಸಿ ಕಣ್ಣಕ್ಕೆ ಉಗ್ಬಿಡು ಹೇಳ್ತೀನಿ ಅಂತ ಹೇಳಿದ್ದೀನಿ. ಕಣ್ಣಕ್ಕೆ ಪಗ್ನಕ್ಕೆ ಉಗ್ಗಿರಿ ಸುಮ್ಮನೆ ಆಗ್ತಾಳೆ ಅಂತ ಹೇಳಿದ್ದೀನಿ. ಖಾರದ ಪುಡಿ ಉಗ್ಗಿ ಕಣ್ಣಕ್ಕೆ ಅಂತ ಹೇಳಿದ್ನಿ. ಅವಳು ಏನಾನ ಹೆಚ್ಚಾಗಿ ಮಾತಾಡಿರಿ.
ಅಯ್ಯೋ, ಬಂದೆ ನಂಗೇನೆ, ನಾನು ಇರೋ ಮನೆಯಾಗೆ ನೀನು ಹೆಂಗೆ ಇದೆಯಾ, ನಿನ್ನ ಸಾಮಾನುಗಳು ಹೆಂಗೆ ತಂದಿಕ್ಕಿದೆ, ನನ್ನ ಒಯ್ದವ್ ಕಣೆ, ನಾನು ತಂಡ ಒಯ್ದವ್ ಕಣೆ, ನನ್ನ ಇದ್ರಾಗೆಲ್ಲ ನೀನು ಮಾಡ್ತೀಯೇನೆ ಅಂತ ಏನು ಹಂಗೆ ಬಾಯೋ ಬಾಯ್ ಮಾಡ್ತೈತಿ. ನಾನು ಅದಕ್ಕೇನೆ ಏ ಇಲ್ಲಪ್ಪ, ನಾನು ನಮ್ಮ ತಿಪ್ಪಣ್ಣ ಹೇಳೈತೆ, ನಮ್ಮ ತಿಪ್ಪಣ್ಣ ಹೇಳ್ದಂಗೆ ಕೇಳೋದು ನಾನು, ನೀನು ನನ್ನ ಹತ್ರ ಏನು ಮಾತಾಡೋದಿಲ್ಲ, ನಮ್ಮ ತಿಪ್ಪಣ್ಣ ಅಂತ ಮಾತಾಡಂತ ಹೇಳಿದ್ನಿ. ಹ್ಞೂ ಮತ್ತೆ ಅವಳು ಸರಿಯಾಗಿ ಹೇಳಿದ್ಲು ಕಣಪ್ಪ, ಏನು ಅಂತಾಗೇನು ಮಾತಾಡೋ ಅಂಥದ್ದೇನಿಲ್ಲ, ನೀನು ತಿಪ್ಪಣ್ಣ ಅಂತ ಮಾತಾಡು, ನನ್ನ ಕೇಳಬೇಡ ಅಂತ ಅಂದ್ಲು.
ಮತ್ತು ಮಕ್ಕಳ್ದಂಗೆ ಹಂಗೆ ಹೇಳ್ಬೇಕು. ನನ್ನ ತಗ ಬಂದು ಕೇಳಲಿ ಅವಳು, ಆವಾಗ ಮಾತಾಡ್ತೀನಿ. ಇವಾಗ ಮಾತಾಡಲ್ಲ. ನನ್ನ ತಕ್ಕ ಬಂದು ಮಾತಾಡಲಿ ಅವಳು, ಆವಾಗ ಹೇಳ್ತೀನಿ.
ಹಾಂ, ಕಂಡಾರ್ಗಾದ್ರೆ ಮನೆಯ ಜಾಗ ಐತಿ. ಮನೆ ಹೆಂಡತಿ ಆಗಿರೋಳಿ ಮನೆಯಾಗ ಜಾಗಿಲ್ಲ, ಮನೆಯಾಗ ಬಿಡ್ಕಮಲ್ಲ ನಿನ್ನ, ಈ ಮನೆಯಾಗ ಕಾಲು ಕಿಸ್ಕೊಂಬಲ್ಲ ಅಂತಾನೆ. ಅಲ್ಲ ತಡಿ, ನಾನು ಏನು ಮಾಡ್ಬೇಕಾದ್ರೆ ಮಾಡ್ತೀನಿ, ಕಂಪ್ಲೇಂಟ್ ಕೊಡ್ತೀನಿ.
ಕೊಡೋಗೆ ಕೊಡೋಗೆ, ಅದೆಲ್ಲಿ ಕೊಡ್ತೀಯ ಕಂಪ್ಲೇಂಟ್? ಕೊಡೋಗೆ ಕೊಡೋಗೆ ಕೊಡೋಗು. ನೀನು ಏನು ಇದು ಮಾಡಿದ್ರು ನಾನಂತೂ ನಿನ್ನ ಮಾತು ಕೇಳಲ್ಲ. ನಾನು ನಿಮ್ಮ ಮನೆಯಾಗ ಬಿಡಿಸ್ಕೊಂಬಲ್ಲ. ಹೋಗು ಹೋಗಿ ನಿನ್ನ ತಂಗಿ ಜೊತೆ ಸುತ್ತಾರಿ. ಅವ್ರು ಇವ್ರನ್ನ ಕಾಲಕ್ಕೊಂಡು ನಿನ್ನ ತಂಗಿ ಜೊತೆ ಸುತ್ತಾರಿ ಹೋಗಿ. ನಾನು ನಮ್ಮ ಅಮ್ಮ ಇರ್ತಾಗಿರ್ತೀನಿ, ಬೆಂಗಳೂರಾಗಿರ್ತೀನಿ, ನಮ್ಮ ತಮ್ಮನ್ ತಾಗಿರ್ತೀನಿ, ನಮ್ಮ ಅಣ್ಣನ ತಾಗಿರ್ತೀನಿ. ನಮ್ಮ ಅಮ್ಮ ಇರ ಹಿಂಗೆ, ನಮ್ಮ ಅಮ್ಮ ಇರ ಹಿಂಗೆ.
ನಮ್ಗೆ ಯಾರ್ದು ನಡೆಯಲ್ಲ. ನೀನು ಸುಮ್ಮನೆ ನಮ್ಮ ಅಕ್ಕಯ್ಯ ನನ್ನ ತಂಗಿ ಅವ್ರು ಹಂಗೆ ಇದ್ದಾರೆ ಹಿಂಗೆ ಇದ್ದಾರೆ, ಯಾರು ನೋಡ್ಕೊಂಬಲ್ಲ, ಯಾರೂ ಆಗಲ್ಲ. ಯಾರೂ ಆಗಲ್ಲ ಕಣೆ. ಏನು 2 ದಿನಕ್ಕೆ ಆಗ್ಬೋದು, 3 ದಿನಕ್ಕೆ ಆಗ್ಬೋದು. ಬೋಲ್ ಮೇರಿತಿದ್ದಲ್ಲ ನಮ್ಮ ಅಕ್ಕ ಹಂಗೆ ಇದ್ದಾಳೆ ಹಿಂಗೆ ಇದ್ದಾಳೆ, ನಮ್ಮ ಅಕ್ಕ ಇರು ಆ ಥರ ಈ ಥರ ಅಂತ ಹೇಳ್ತಿದ್ದಲ್ಲ, ಮತ್ತೆ ಯಾಕೆ ನೋಡ್ಕೊಂಬಲ್ಲ ನಿಮ್ಮ ಅಕ್ಕ ಇರು? ಹಾಂ, 2 ದಿನಕ್ಕೆ ಓಡ್ ಬಂದಲ್ಲ ಹೋಗಿ, ಯಾಕೆ ನೋಡ್ಕೊಂಬಲ್ವೇ ಮತ್ತೆ?
ಅಮ್ಮ ಏನೋ ಗಗನರು ಬಾಡಿಗೆಗೆ ಇದ್ದಾರಲ್ಲ ಹಂಗೆ ಇದ್ದಾರೆ. ಬಾಡಿಗೆನೂ ಬೇಡ ಏನೂ ಬೇಡ, ಇವ್ರನ್ನ ಯಾಕೆ ನೀನು ಮನೆಯಾಗಿ ಇಕ್ಕೆಮದು? ಹಾಂ, ನಾನೇ ಮನೆಯಾಗೆ ಇದ್ದು ಮಾಡಿಕ್ತೀನಿ. ಇಪ್ಪಟ್ಟು ಎಲ್ಲೂ ಹೋಗಲ್ಲ. ಇವ್ರನ್ನ ಮನೆಯಿಂದ ಹಸಿಗೆ ಕಳಿಸು. ಕಳಿಸು ಹಸಿಕೆ. ಇವಳು ಯಾವಳನ್ನ ಮನೆಯಾಗ ಬಂದಿರಕ್ಕೆ, ಇವಳು ಯಾವಳು ಅಂತ ಇವಳು ಹಸಿಗೆ ಕಳಿಸು ಹೇಳ್ತೀನಿ. ಹ್ಞೂ, ಇವಳು ಯಾಕೆ ಇಕ್ಕೊಂಡಿದ್ಯಾ ಇವಳನ್ನ? ಓ, ಇವಳು ಯಾವಳು, ಇವಳು ಯಾವಳು? ನಿನ್ನ ಸರ್ ಬಂದಾರ ಕರ್ಕೊಂಬಂದು ಮನೆಗೆ ಇಕ್ಕೆಬೋದು, ನಾವು ಮಾತ್ರ ಯಾರನ್ನೂ ಇಕ್ಕೆಮಂಗಿಲ್ಲ ನೋಡಿ ಹಂಗಿದ್ದತ್.
ಏಯ್, ನಾನು ಗಂಡಸು, ನನಗೆ ಹೆಂಗೆ ತಿಳಿತೈತ ನಾನು ಹಂಗೆ ಮಾಡ್ತೀನಿ. ನೀನು ಹೆಂಗೆ ಸಾದಳು ಮುಚ್ಕೊಂಡು ಬಿದ್ದಿರು. ನನಗೆ ಹೆಂಗೆ ತಿಳಿತೈತ ಹಂಗೆ ಮಾಡ್ತೀನಿ. ನನಗೆ ಇವತ್ತು ನನ್ನ ಮಗಳಿದ್ದಂಗೆ, ನನ್ನ ಮಗಳು ಹೆಂಗೆ ಮಾಡಿಕದ ಇದ್ದಿದ್ರೆ ಹಂಗೆ ಮಾಡಿಕ್ಕೂತಿವತ್ತು. ಇವತ್ತು ನನಗೆ ಹೆಂಗೆ ಎಂತ ಸಿನಕ್ಕೆ ಮುದ್ದೆ ಎಲ್ಲ ಮಾಡಿಕ್ಕೂತು ಹೊಟ್ಟೆ ತುಂಬ ಉಣ್ಕೊಂಡು ನೆಮ್ಮದಿಯಾಗೈದ್ನಿ. ಸುಮ್ಮನೆ ಇಲ್ಲಿಂದ ಹೋಗ್ತಾ ಇರು, ಹೋಗು. ಆ ಸೋಡ ಮುಂತಾಗ ಇದೆಯಾ, ಸುಮ್ಮನೆ ಅಲ್ಲೇ ಮುಚ್ಕೊಂಡು ಬಿದ್ದಿರು ನೀನು ಅಲ್ಲಿ.
ಹೇಳ್ದಾಗ ಕೇಳ್ಕೊಂಡಿರ್ತೀನಿ ಅಂತಲೇ ಮತ್ತೆ ಹೇಳೋದು ನಾನು. ಹ್ಞೂ, ಇವ್ರನ್ನೆಲ್ಲ ಯಾಕೆ ಕರ್ಕೊಂಬಂದು ಇಕ್ಕೊಂಡಿದ್ಯಾ ನೀನು? ಅದಕ್ಕೆ ನಾನು ಸಿಟ್ಟು ಅಲ್ಲ, ಅವಳು ಯಾವಳು ಮನೆಯಾಗಿರಕ್ಕೆ?
ಥೋ, ನನಗೆ ಬೇಕಾದ್ರೆ ನಾನು ಕರ್ಕೊಂಬೈತೀನಿ. ಅವ್ರಿಗೆ ಮನೆ ಇಲ್ಲ, ಅವ್ರ ಮನೆ ಕೊಡ್ತಾರೆ, ಮನೆ ಕೇಳ್ತಾರೆ, ಅದಕ್ಕೆ ಅವ್ರು ಬಂದು ಇಲ್ಲ ಇದ್ದಾರೆ. ಹ್ಞೂ, ನಾನೇ ಕರ್ಕೊಂಬಂದಿರೋದು ಇವಾಗ. ಯಾಕೆ ನಿಂದೇನು ನಡೆಯಲ್ಲ, ಸುಮ್ಮನೆ ಇರಬೇಕು. ಇವಾಗ ನೀನು ಸುಮ್ಮನೆ ಹೋಗೋದು ಕಲಿ. ನೀನು ಈಗ ನಾನು ಹೇಳ್ದೆ, ನಿನ್ನ ದಿನ ಕೂಲಿ ಹೋಗ್ಬೇಕು, ಮನೆಯಾಗಂತೂ ಇರ್ಕೂಡ್ದು. ಮನೆಯಾಗ ಕುಕ್ಕರ್ಸ್ಕೊಂಡು ಕುಕ್ಕರ್ಸ್ಕೊಂಡು ನಿನಗೇನು ಬೇರೆ ಕೆಲಸ ಇರಲ್ಲ, ಬರೀ ಕಂಡರ್ ಸುದ್ದಿ ಮಾತಾಡ್ಕೊಂಡು, ಕಂಡರ್ ಬುದ್ಧಿ ಕಂಡರ್ದೆಲ್ಲ ಮಾತಾಡ್ಕೊಂಡು ಅಲ್ಲೂ ಇಲ್ಲೂ ಸುತ್ತಾರ್ಕೊಂಡು ಇರ್ತೀಯ, ಅಲ್ಕ ಕೆಲಸ ಮಾಡ್ಕೊಂಡು. ಅದಕ್ಕೇನು ಕೂಲಿ ಹೋಗ್ಬೇಕು ನನಗೆ, ಒಂದಿನ ಇರ್ಕೂಡ್ದು, ಕೂಲಿ ಹೋಗಿ ಕೂಲಿ ಮಾಡ್ಬೇಕು ಅಷ್ಟೇನೆ.
ಹೆಂಗೆ ಹೋಗ್ತಾರೆ? ನಾನು ಹೋಗಲ್ಲಪ್ಪ, ನಾವು ಹಂಗೆಲ್ಲ ಹೋಗಲ್ಲ, ನಾನು ಹೋಗಲ್ಲ ಅಂತಲೇ ಹೇಳಿದ್ ನಾನು. ಅವತ್ತು ಹೇಳೋದೇ ಇವತ್ತು ಹೇಳೋದೇ.
ನಡಿಯ ಮುಚ್ಕೊಂಡು ಯಾಕೆ ಬಂದಿದೀಯ, ನಡಿ ಇಲ್ಲಿಗೆ. ಹಂಗಂದಳು ಮತ್ತು ಕೈಲಾಗಲ್ಲ ಅಂಬಳು, ಯಾಕೆ ಬಂದಿದ್ಯಾ ನಡಿ ಅಶಿಕ್ಕೆ. ಕೈಲಾಗಲ್ಲ ಅಂಬಳು, ಬರಬಾರ್ದು ನಮ್ಮ ಮನೆಯಾಕೆ. ಆ ಹುಡುಗಿನೂ ಇರ್ತಾಳೆ, ನಮ್ಗೆ ಹೆಂಗ ಮುದ್ದೆ ಮಾಡಿರ್ತಾಳೆ ನಮ್ಮ ಗಗನ, ಉಣ್ಕೊಂಡು ನೆಮ್ಮದಿಯಾಗ ಇದ್ದೀನಿ. ನಡಿ, ನೀನೇನು ಬರ್ಬೇಡ, ನನ್ನ ಮನೆಗೆ ಬರ್ಬೇಡ ನೀನು. ನಾನು ಈಗ ನಾನು ಅಜ್ಞಾಗ್ಲೇ ಮಾಡ್ಕೊಂಡು ಹೋಗ್ತೀನಿ.
ನೀನೊಂಥರ ನೀನು ಒಳ್ಳೆಯವನಲ್ಲ ನೀನು. ನೀನು ಒಂಥರ ಸಾಡೆ ಸತ್ ಮಕ್ತಾನು, ನಿನ್ನ ಕೈಲಿ ದುಡ್ದು ಹಾಕಕ್ಕಾಗಲ್ವೇನೋ ನೀನು ಗಂಡಸಾಗಿ? ಹಾಂ, ನನ್ನ ನೀನು ಕೂಲಿ ಹೋಗು ಅಂತ ಹೇಳ್ತೀಯ? ಹಾಂ, ಯಾಕೆ ಕಟ್ಕೊಂಬಂದಿದ್ದ ಮತ್ತೆ ಮನೆಯಾಳ ನನ್ನ ಜೀವನ ಹಾಳು ಮಾಡೋಕ್ಕೆ? ಇವಳು ಯಾವಳನ್ನ ಕಂಡರ್ನ ಮನೆಗಳನ್ನ ತಗೊಂಬಂದು ಇಕ್ಕೊಂಡು ನನ್ನ ಮೆಗ್ಲಿ ಅಂತಾನೆ. ಹ್ಞೂ, ಏನಂಗೇನೆ ಅಯ್ಯೋ ಇವನು ಗುಟ್ಟಿದ್ಲು ಅಮ್ಮಂಗೆ.
ಏನೇ ಬೇವರ್ಸಿ ಮುಂಡೆ, ಏನೇ ಮಾತಾಡೋದು ನೀನು, ಏನು ಮಾತಾಡೋದು ನೋಡಿ ನಾಗಕ್ಕ, ಎಂತ ಮಾತಾಡ್ತಾಳೆ, ಎಂತ ಮಾತಾಡ್ತಾಳೆ ನೋಡಿ, ಸುಮ್ಮನೆ ಸುಮ್ಮನಿದ್ದು.
ಬಿಡವ್. ಓಹೋ, ಯಾಕೆ ಹೋಯ್ತೀಯ? ಅವಳನ್ನ ಮನ್ಯಾಗ ಬಿಡ್ಕೊಂಡಿದ್ರೆ ಅವಳ್ಯಾಕ ಮಾತಾಡಾಳು? ಓ, ಇವನು ಬರೀ ಒಯ್ಯೋದು ನೋಡ್ತಾನೆ. ಕಂಡರ್ನೆಲ್ಲ ತಕೊಂಬಂದು ಮನೆಗೆ ಇಕ್ಕೋಣ, ನಿನ್ಗೆ ಯಾಕೆ ಬುದ್ಧಿ ಇಲ್ವೋ?
ನಾನು ಅಂತಿಂಥವ್ರನ್ನೆಲ್ಲ ಏನು ಕರ್ಕೊಂಬಂದು ಇಕ್ಕೊಂಡಿಲ್ಲ. ಇವಳು ಅವ್ರ ತಂಗಿ ನೋಟು ಬಿಟ್ಟು ಕೆಲಸ ಮಾಡೋಕೆ ಇಲ್ಲಿ ಕರ್ಕೊಂಬಂದು ಇಕ್ಕೊಂಡವಳೆ. ಇವಳು ಮಾಡಿರೋದೆ ಅಂತ ಕೆಲಸ, ನೀನು ಮಾತಾಡಬೇಡ, ನೀನು ಸುಮ್ಮನೆ ಹೋಗೋದು ಕಲಿ. ನಿಂತಾಗೆ ಅಂತ ಇಬ್ಬರಲ್ಲಿ ಚೆನ್ನಾಗಿ ಜೊತೆಯಾಗಿದ್ರೆ ಇಬ್ಬರಳು ತಲೆ ಹಿಡ್ಕೊಂಡು ಮುಂಡೆ ಒಳ್ಳೆಯರಲ್ಲ ನೀವು.
ಅಂತ ಮಾತಾಡಬಾರ್ದು ಕಣೆ ಅಂಜಲಿ, ಅಂತ ಮಾತಾಡಿದ್ರೆ ಯಾರನ್ನ ಏನಂತಾರೆ? ಹಾಂ, ಅಂತವೇ ಮಾತಾಡೋದು. ನೀನು ತಿಳ್ದಾಳಾಗಿ ಪಾಪ ಹುಡುಗಿನ ಏನೋ ಅವರು ಪಾಪ ಮನೆ ಕೇಳ್ತಾರೆ ಅಂತ ಮನೆ ಇಲ್ಲ ಅಂತೇಳಿ ಬಂದವ್ರೆ. ಹಂಗೆ ಮಾತಾಡೋದಂತ ಮಾತಾಡಬಾರ್ದು ಯಾರೇ ಆಗಲಿ. ಮತ್ತೆ ಹಂಗೆಲ್ಲನ ಯಾರು ಇದು ಮಾಡಕ್ಕೆ ಹೋಗಲ್ಲ. ಹಾಂ, ಮತ್ತು ಕಂಡರ್ನೆಲ್ಲ ಹುಡುಗಿನ ಕರ್ಕೊಂಬಂದು ಇಲ್ಲಿ ಇಕ್ಕೊಂಡಿದ್ದಾನಲ್ಲ, ಮತ್ತೆ ಏನು ಇಲ್ದಲೆ ಯಾರು ಕರ್ಕೊಂಬರಲ್ಲ. ಹ್ಞೂ, ಇವಾಗ ನೋಡು, ಹಾಂ, ಏನೇನು ಅವ್ರ ಮಗಳೇನೋ ಸ್ವಂತ ಮಗಳೇನೋ ಮಗಳಿದ್ದಂಗೆ ಅಂತಾನೆ. ಹ್ಞೂ, ಏನಂಗೆ ಸ್ವಂತ ಮಗಳಮ್ಮ ಕರ್ಕೊಂಬಂದು ಇಕ್ಕೊಳೋನಲ್ಲ, ಅದಕ್ಕೆ ನಾನು ಹಂಗಂದೆ ಸಿಟ್ಟು ಬಂದು. ಹ್ಞೂ, ಅವನಾದರೂ ಅದೇ ಮಾತಾಡ್ತಿದ್ದ, ನಾನಾದರೂ ಅದಕ್ಕೆ ಅದೇ ಮಾತಾಡ್ತಾ ಇರೋದು. ಹ್ಞೂ, ಹಂಗೆ ಹೆಂಗೆ ನೋಡು, ನಮಗೆ ಕಟ್ಕೊಂಡು ಹೆಂಡ್ತಿಗೆ ಬೆಲೆ ಕೊಡಲ್ಲ, ಕಂಡರಿಗೆ ಬೆಲೆ ಕೊಡ್ತಾನೆ. ನಾವು ಮನೆಯಾಗ ಇರೋಕ್ಕಾಗಲ್ವಂತೆ, ನಮ್ಮ ಮನೆಯಾಗ ಬಿಡಿ ಶಮಲ್ವಂತೆ, ಇವ್ರನ್ನ ಕರ್ಕೊಂಬಂದು ಇಕ್ಕೊಳೋನು ಮನೆ ಹಾಕಿ. ಹ್ಞೂ, ನಮ್ಗೆ ಎಷ್ಟು ಹೊಟ್ಟೆ ಉರಿ ಹಾಕಿಲ್ಲ, ನಮ್ಗೆ ಹೊಟ್ಟೆ ಉರ್ದೋಗೋದು ನಂಗೆ ಕೈ ನೀನೇನು ಹೇಳ್ತೀಯ? ಅದೇ ಮತ್ತೆ. ಹ್ಞೂ, ಅವಳು ಪಾಪ ಬುದ್ಧಿವಂತಿಂದಾನೆ ಎಂತ ಚೆನ್ನಾಗಿ ಮನೆಗಳದೆಲ್ಲ ಮಾಡ್ಕೊಂಡು ಹೆಂಗಿದ್ಲು. ಏನೋ ಅವ್ರ ತಂಗಿ ಬಂದ್ಲಪ್ಪ, ಹಿಂಗಾಯ್ತು. ಅದಕ್ಕೆ ಇವಳಿಗಿದ್ದು ಮಾಡಿರೋ ಅವ್ರ ತಂಗಿ ಮಾಡಿರೋದಕ್ಕೆ. ಹ್ಞೂ, ನೀನು ಬೋಲಾರೆ ತಿಪ್ಪ ಕಣೋ, ನೀನು ಬಾಸಪ್ಪನ ಜೊತೆ ಸೇರ್ಕೊಂಡು ಕೆಟ್ಟ ಮೆಟ್ಟಿಡ್ದಿದ್ಯಾ? ನಮ್ಮ ಬಾಸಪ್ಪನ ಜೊತೆ ಸೇರ್ಕೊಂಡೆ ಮತ್ತೆ ನೀನು ಹಿಂಗಾಗಿರೋದು ನೋಡು. ನಮ್ಮ ಅಪ್ಪ ನಂಬದ ಚಿಕ್ಕಮ್ಮ, ನಮ್ಮ ಅಪ್ಪ ನನ್ ಬೇಡ ಚಿಕ್ಕಮ್ಮ ನೀನು, ಬರೇ ನಮ್ಮ ಅಪ್ಪ ನನ್ ಬೇಡ ನೀನು ಕಂಡಿರೈ. ಓಹೋ, ಇಲ್ಲದೆಲ್ಲ ಹೇಳ್ಕೊಟ್ಟು ಗಂಡ ಹೆಂಡ್ತಿನ ಇಬ್ಬರನ್ನು ದೂರ ಮಾಡಕ್ಕೆ ಬಂದಿದ್ದೀರಿ ಇಲ್ಲಿ. ಹ್ಞೂ, ಯಾವುದು ಮನೆ ಸಿಗ್ಲಿಲ್ವಿ ನಿಮ್ಗೆ ಎಲ್ಲೋನು? ಹಾಂ, ಗಂಡ ಹೆಂಡ್ತಿನ ಇಬ್ಬರನ್ನು ದೂರ ಮಾಡಕ್ಕೆ ಬಂದಿದ್ದೀರಲ್ಲಿ. ಹ್ಞೂ, ನಾನೇನೋ ಅವನಿಗೆ ಹೇಳ್ತೀನಿ ಬಸಪ್ಪಮ್ಮನಿಗೆ. ಹ್ಞೂ, ಸಿಗ್ಲಿ ನಮ್ಮಯ್ಯಪ್ಪ ಇವನು ಬಸಪ್ಪನ ಜೊತೆ ಸೇರ್ಕೊಂಡೆ ಕಣೆ ಇವ್ನು ಕೆಟ್ಟ ಮೆಟ್ಟು ಹೇಳ್ದಿರೋದು. ಅದೇ ಮತ್ತೆ ಮೊದ್ಲು ಹಂಗನ ನಮ್ಮಯ್ಯಪ್ಪ ಒಂದಿಟ್ಟು ಪರ್ವಿಲ್ಲ, ನಾನು ಹೇಳ್ದಂಗೆ ಕೇಳೋಣ. ಹ್ಞೂ, ಇವಾಗ ಇವ್ರ ಜೊತೆ ಸೇರ್ಕೊಂಡೆ ಮತ್ತೆ ಹಿಂಗಾಗಿರೋದು. ಹ್ಞೂ, ಸುಮ್ಮನೆ ಅಲ್ಲ, ಈಗಿದ್ದಿದ್ದಂಗೆ ಹೇಳ್ತಾ ಇದ್ದೀನಿ ನಾನೇನೇನು ಇಲ್ಲದ್ದೇನು ಹೇಳ್ತಾ ಇಲ್ಲ.
ಮುಚ್ಕೊಂಡು ಬಿದ್ದಿರೋದ್ ಕಲಿ ಮಾತಾಡ್ಬೇಡ ನೀನು ನೋಡು, ಮಾತಾಡ್ಬಿಟ್ಟಿದ್ಯ ಅಂದ್ರೆ ಸರಿಯಾಗಲ್ಲ. ಬಾಯಿ ಮುಚ್ಕೊಂಡಿರು, ನಾನಂತೂ ಬಡ್ಕಮಲ್ಲ, ಹೋಗ್ತಾ ಇರೋ ಅಷ್ಟೇನೆ. ಹ್ಞೂ, ಹೋಗು.
ತೆಗಿ, ಒಯ್ಬೇಡ ನೀನು. ಯಾಕೆ ಒಯ್ಯೋದು? ಯಾಕೆ ಒಯ್ಯೋದು? ಒಯ್ಬೇಡ ನೋಡು, ಒಯ್ಬೇಡ ನೋಡಿ, ಹೇಳಿರ್ತೀನಿ, ಯಾಕೆ ಒಯ್ಯೋದು?
ನೀನು ಯಾಕೆ ಮಾತಾಡೋದು? ಮಾತಾಡೋ ಮಾತಾಡ್ಬಿಡ್ತೀಯಾ, ಆಮೇಲೆ ಯಾಕೆ ಹೋಯ್ತೆ ಅಂತ ಕೇಳ್ತೀಯ. ಹ್ಞೂ, ನೀನು ಮಾಡಿರೋ ಇದು ಕೊಯ್ತಾ ಇರೋದು ಕಣೆ.
ಇವಾಗ ನಿಮ್ಮ ಮನೆಯಾಗಿರೋದಕ್ಕೆ ಅಂಜಲಿಗಂತೂ ಹೊಟ್ಟೆ ಉರ್ದು ಹೋಗ್ತೈತಿ. ಹ್ಞೂ, ದೊಡ್ಡಮ್ಮನ ಹಂಗೆ ಹೊಟ್ಟೆ ಉರ್ದು ಹೋಗ್ತೈತೆ. ಅವ್ರು ಇವಾಗ ಏನೇನೋ ಅನ್ಕೊಂಡಿದ್ರೆ ಅದು ಹೆಂಗೆ ಹೆಂಗೆ ಆಯ್ತು ಅಂತ. ಇವಳು ಅಂಜಲಿಗೆ ಇನ್ನೂ ಜಂಬ ಕಡಿಮೆ ಆಗಿಲ್ಲ ಇಷ್ಟೊಂದೆಲ್ಲ. ನಮ್ಮ ಅಕ್ಕ ಹೆಂಗೆ ಇದ್ದಾಳೆ ಹಿಂಗೆ ಇದ್ದಾಳೆ ಅಂತ ಹೇಳಾಳೆ, ಯಾವಳು ನೋಡ್ಕೊಂಡಿಲ್ಲ ಅವಳನ್ನ. ಹ್ಞೂ, ಬೆಂಗಳೂರಿಗೆ ಹೋಗಿ ಒಂದು ವಾರ 15 ದಿನ ಇದ್ದು ಅದೇ ಬಂದವಳೆ ನೋಡು. ಹ್ಞೂ, ಯಾರು ಆಗಲ್ಲ ಅಂಬೋದು ಇದಕ್ಕೆ ಮತ್ತೆ ನಾವು ಚೆನ್ನಾಗಿರ್ಬೇಕು ಅಂಬೋದು. ಇವತ್ತು ನೋಡಿ ತಂಗಿನೂ ಹಂಗೆ ಕರೆಯಲ್ಲ, ಅವಳು ತಂಗಿನೂ ಹಿಂಗೆ ಓಡಾಡ್ಕೊಂಡು ಇದ್ದಾಳೆ ಅಂತಲ್ಲಿ ಏನೇನಾಯ್ತಾ ಗೊತ್ತಿಲ್ಲ. ಎಲ್ಲ ನೋಡಿ ಇವಾಗ ತಿಪ್ಪಣ್ಣ ಮಾತ್ರ ಬಿಡ್ಕಮಲ್ಲ ಅಂತಾನೆ. ಏಳು ಜಂಬ ಐತೆ, ಕೂಲಿ ಹೋಗು ಅಂತ. ಹ್ಞೂ, ಅದಕ್ಕೆ ಮಾತ್ರ ಆಗಲ್ಲ. ಕೂಲಿ ಹೋಗು ಬಾ, ಬೇಕಾದ್ರೆ ಕೂಲಿ ಹೋಗಿ ದಿನ ಕೂಲಿ ಹೋಗಿ ದುಡ್ಕೊಂಬ ಅಂತ ಹೇಳ್ತಾನೆ. ನೋಡ್ತಾ ಇರಿ, ಏನೇನಾಗ್ಬೋದು ಅಂತ ಮುಂದಿನ ಭಾಗದಲ್ಲಿ ನೋಡ್ತಾ ಇರಿ. ಹಾಗೆ ವಿಡಿಯೋ ಬಗ್ಗೆ ನಿಮ್ಮ ಅಭಿಪ್ರಾಯನ ಕಮೆಂಟ್ ಮಾಡಿರಿ. ಹಾಗೆ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ. ನಮ್ಮ ಚಾನಲ್ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ತಪ್ಪದೆ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಓಕೆ ವೀಕ್ಷಕರೇ, ಧನ್ಯವಾದಗಳು.